ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಒಂದು ಸಭೆಯನ್ನ ಕರೆದಿರ್ತೀವಿ ಇದರ ಮುಖ್ಯ ಉದ್ದೇಶ ಈಗಾಗಲೇ ಬೇಸಿಗೆ ಪ್ರಾರಂಭ ಆಗಿರೋದ್ರಿಂದ ಕುಡಿಯುವ ನೀರಿನ ಒಂದು ಅಭಾವ ಉಂಟಾಗಬಾರದು ಕುಡಿಯುವ ನೀರಿನ ಪೂರೈಕೆಗಾಗಿ ನಾವು ಎಲ್ಲ ರೀತಿಯ ಪೂರ್ವ ಆ ಕ್ರಮಗಳನ್ನ ತೆಗೆದುಕೊಂಡಿರುತ್ತೇವೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಈಗ ಜೂನ್ ಕೂಡ ಮುಂಜಾಗ್ರತಾ ಕ್ರಮಗಳನ್ನ ನಾವು ಅನುಸರಣೆ ಮಾಡಿ ಕುಡಿಯೋ ನೀರಿನ ಪೂರೈಕೆಯನ್ನು ಕಲ್ಪಿಸಿರ್ತೀವಿ ನಗರ ಪ್ರದೇಶಗಳಲ್ಲೂ ಕೂಡ ಅಷ್ಟೇ ಯಾವುದೇ ರೀತಿ ನೀರಿನ ತೊಂದರೆ ಇಲ್ಲ ಅಂತ ನಮ್ಮ ಕಮಿಷನರ್ ಅವರು ಕೂಡ ಹೇಳಿದ್ದಾರೆ ಹಾಗೂ ಹಲವಾರು ಬೋರ್ವೆಲ್ಗಳನ್ನು ಕೂಡ ತರಿಸಿದ್ದಾರೆ ಈಗ ಮೂರು ದಿನಕ್ಕೊಂದ್ಸರಿ ಎಲ್ಲರಿಗೂ ಕೂಡ ನೀರನ್ನು ಪೂರೈಕೆಯನ್ನು ಮಾಡ್ತಾ ಇದ್ದಾರೆ ಈಗ ಮಳೆ ಬರದೇ ಇದ್ರೂ ಕೂಡ ಜೂನ್ವರೆಗೂ ಕೂಡ ಒಂದು ನಮ್ಮಲ್ಲಿ ಆ್ಯಕ್ಷನ್ ಪ್ಲಾನ್ ರೆಡಿ ಆಗಿದೆ ಯಾವುದೇ ರೀತಿ ನೀರಿನ ಮತ್ತು ಆಹಾರದ ಕೊಂದರೆ ತೊಂದರೆ ಇರೋದಿಲ್ಲ ದನಕರುಗಳಿಗೂ ಅಷ್ಟೇ ಮೇವಿನ ಕೊರತೆ ಇರೋದಿಲ್ಲ ಅದೇ ರೀತಿ ಬೇಸಿಗೆಯಲ್ಲಿ ಹೆಚ್ಚು ಸಾಂಕ್ರಾಮಿಕ ರೋಗಗಳು ಕಾಲರ ಡೆಂಗ್ಯೂ ಈ ರೀತಿ ಹರಡತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಒಂದು ನಮ್ಮ ಇವರು ಕೂಡ ಅಷ್ಟೇ ಸುರಕ್ಷತೆಯ ಬಗ್ಗೆ ಟಿ ಎಚ್ಒರವರು ಕೂಡ ಹೆಚ್ಚು ಮುಂಜಾಗ್ರತಾ ಕ್ರಮಗಳನ್ನು ಈಗಾಗಲೇ ಅವರು ಕೂಡ ಕೈಗೊಂಡಿದ್ದಾರೆ ಮತ್ತೆ ನೀರಿನ ತೊಟ್ಟಿಗಳನ್ನು ಮತ್ತು ಶುದ್ಧೀಕ ನೀರು ಕುಡಿಯುವ ಶುದ್ಧೀಕರಣದ ಘಟಕಗಳನ್ನು ದುರಸ್ತಿ ಮಾಡೋ ಕಾರ್ಯ ಆಗಿರ್ಬೋದು ಮತ್ತೆ ನೀರಿನ ತೊಟ್ಟಿಗಳನ್ನು ಸ್ವಚ್ಛ ಮಾಡಿ ಅದನ್ನು ಕೂಡ ದುರಸ್ತಿ ಮಾಡೋ ಕಾರ್ಯ ಆಗಿರ್ಬೋದು ನಮ್ಮ ಇವರವರು ಬಹಳ ಕಾರ್ಯಶೀಲವಾಗಿ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡಿರ್ತಾರೆ ತಾಲೂಕಿನ ಜನತೆ ನೀರಿಗಾಗಿ ಯಾವುದೇ ರೀತಿಯ ತೊಂದರೆಯನ್ನು ಅನುಭವಿಸ್ತಕ್ಕಂಥ ಇದು ಇರೋದಿಲ್ಲ ಜನರು ಕೂಡ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಹರಿಸ್ಬೇಕು ಬಿಸಿಲುಗಳಲ್ಲಿ ಹೆಚ್ಚು ಓಡಾಡ್ತಕ್ಕಂಥದ್ದು ಮತ್ತೆ ಉತ್ತಮವಾದಂಥ ಉತ್ತಮವಾದಂತ ಗುಣಮಟ್ಟದ ಆಹಾರವನ್ನ ಸೇವನೆ ಮಾಡಬೇಕು ಬೀದಿ ಬದಿ ಇರ್ತಕ್ಕಂಥ ತೆರೆದಿಟ್ಟ ಒಂದು ಆಹಾರ ಪದಾರ್ಥಗಳನ್ನ ಕೊಂಡುಕೊಳ್ಳೋದಾಗಿರ್ಬೋದು ಸೇವನೆ ಮಾಡಿರೋದಾಗಿರ್ಬೋದು ಮತ್ತೆ ನೀರನ್ನ ಆದಷ್ಟು ಕಾಯಿಸಿ ಆರಿಸಿ ಕುಡಿಬೇಕಾಗಿದೆ ನಾವು ನಮ್ಮ ಅಧಿಕಾರಿಗಳ ಒಂದು ಮಟ್ಟದಲ್ಲಿ ಎಲ್ಲಾ ಸುರಕ್ಷಿತ ಕ್ರಮಗಳನ್ನ ಕೂಡ ನಾವು ಕೈಗೊಳ್ತಾ ಇದ್ದೀವಿ ಅದೇ ರೀತಿ ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರವನ್ನ ಕೊಡಬೇಕು ಅವರು ಕೂಡ ಇದನ್ನ ಎಲ್ಲರೂ ಕೂಡ ಅನುಸರಿಸಬೇಕು ಉತ್ತಮವಾದ ಗುಣಮಟ್ಟದ ಆಹಾರವನ್ನು ಸೇವನೆ ಮಾಡಬೇಕು ಸ್ವಚ್ಛವಾದ ನೀರನ್ನು ಕುಡಿಬೇಕು ಮತ್ತೆ ಜೊತೆಗೆ ಅವರ ಮನೆಗಳ ಹತ್ತಿರ ಕೂಡ ಬಹಳ ಗಲೀಜು ಮಾಡ್ಕೋಬಾರದು ಸ್ವ ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಈ ಮೂರನ್ನು ಅನುಸರಿಸಿದ್ದೇ ಆದರೆ ನಾವು ಬೇಸಿಗೆಯನ್ನು ನಿಭಾಯಿಸ್ಬೋದಾಗಿದೆ ಈಗಾಗಲೇ ಮುನ್ ಮುಂದಕ್ಕೆ ಇನ್ನೂ ಹೆಚ್ಚು ಬಿಸಿಲಿನ ತಾಪ ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳು ಇರೋದ್ರಿಂದ ಸಾರ್ವಜನಿಕರು ಕೂಡ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಯಾವುದೇ ರೀತಿಯ ಹಾನಿ ಆಗದಂಗೆ ಯಾವುದೇ ರೀತಿ ತೊಂದರೆಗಳು ಆಗದಂಗೆ ನಮ್ಮ ತಾಲೂಕು ಆಡಳಿತದೊಂದಿಗೆ ಸಹಕಾರ ಕೊಡಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೀನಿ